ಓಂ ಶಾಂತಿ. ಇತರ ಜನರ ಮೇಲೆ ಕೇಂದ್ರೀಕರಿಸುವುದು ನಮ್ಮನ್ನು ತಪ್ಪು ಕರ್ಮಗಳನ್ನು ಮಾಡುವಂತೆ ಮಾಡುತ್ತದೆ. ಅವರು ಇದನ್ನು ಮಾಡುತ್ತಿದ್ದಾರೆ, ಅವನು ಅದನ್ನು ಮಾಡುತ್ತಿದ್ದಾನೆ, ಅವಳು ಇದನ್ನು ಮಾಡುತ್ತಿದ್ದಾಳೆ. ಕರ್ಮ ಎಂದರೆ ನಮ್ಮ ಪ್ರತಿಯೊಂದು ಕರ್ಮವು ಶುದ್ಧ ಮತ್ತು ಸರಿಯಾಗಿರಬೇಕು. ಈಗಿನ ಕಾಲದಲ್ಲಿ ನಮಗೆ ಸರಿಯಾದ ಕರ್ಮ ಯಾವುದು ಎಂದು ನಿರ್ಧರಿಸಲು ನಾವು ಇತರರನ್ನು ನೋಡಬಾರದು. ಟ್ರಾಫಿಕ್ ಸಿಗ್ನಲ್ನಲ್ಲಿಯೂ ಸಹ ನಮ್ಮ ಮುಂದೆ ಇರುವ ವ್ಯಕ್ತಿ ಕಾಯುತ್ತಿದ್ದಾರೋ ಅಥವಾ ಚಲಿಸುತ್ತಿದ್ದಾರೋ ಎಂದು ನಾವು ಪರಿಶೀಲಿಸುತ್ತೇವೆ. ಅವರು ಕಾಯುತ್ತಿದ್ದಾರೆಯೇ ಅಥವಾ ಸ್ಥಳಾಂತರಗೊಂಡಿದ್ದಾರೆ ಎಂದು ಪರಿಶೀಲಿಸುವ ಅಗತ್ಯವೇನು? ನಾವು ಏಕೆ ಪರಿಶೀಲಿಸಬೇಕು? ಅದು ನಮಗೆ ಯಾವುದೇ ಮಾನದಂಡವೇ? ನಾವು ನಮ್ಮ ಸುತ್ತಮುತ್ತ ಯಾರಾದರೂ ಪೊಲೀಸ್ ಇದ್ದಾರಾ, ಬೇರೆ ಯಾರಾದರೂ ನಮ್ಮನ್ನು ಗಮನಿಸುತ್ತಿದ್ದಾರೆ ಎಂದು ಪರಿಶೀಲಿಸುತ್ತೇವೆ. ನಾವು ನಮ್ಮ ಕರ್ಮಗಳನ್ನು ಇತರರಿಗಾಗಿ ಮಾಡಬಾರದು. ಇನ್ನೊಬ್ಬ ವ್ಯಕ್ತಿ ಸಿಗ್ನಲ್ ಜಂಪ್ ಮಾಡುತ್ತಿದ್ದರೆ ಅವನು ಜೀವನದಲ್ಲಿ ದಂಡವನ್ನು ಪಾವತಿಸಬೇಕಾಗುತ್ತದೆ. ನಾನು ಅವನನ್ನು ಏಕೆ ಅನುಸರಿಸಬೇಕು? ನನ್ನ ಕರ್ಮ ಹೇಗಿರಬೇಕು ಎಂದರೆ, ರಸ್ತೆಯಲ್ಲಿ ಯಾರೂ ಇಲ್ಲದಿದ್ದರೂ ನಾನು ರೆಡ್ ಸಿಗ್ನಲ್ನಲ್ಲಿ ನಿಲ್ಲಬೇಕು. ನಾನು ಒಬ್ಬಂಟಿಯಾಗಿಯೇ ಕಾಯುತ್ತೇನೆ. ಅವರ ಕರ್ಮವೇ ಅವರ ಹಣೆಬರಹವನ್ನು ಸೃಷ್ಟಿಸುತ್ತದೆ. ಅವರು ಕೆಂಪು ಸಿಗ್ನಲ್ನಲ್ಲಿ ನಿಲ್ಲದಿದ್ದರೆ ಆಯ್ಕೆ ಮಾಡಿಕೊಂಡಿದ್ದಾರೆ. ನಾವು ಇಲ್ಲಿ ಯಾವುದು ಸರಿ ಅಥವಾ ತಪ್ಪು ಎಂದು ನಿರ್ಧರಿಸಲು ಇಲ್ಲ. ಅವರು ಕಾನೂನನ್ನು ಮುರಿಯಲು ಆಯ್ಕೆ ಮಾಡಿಕೊಂಡಿದ್ದಾರೆ. ನಾವು ಕಾನೂನನ್ನು ಪಾಲಿಸಲು ಆಯ್ಕೆ ಮಾಡಿಕೊಂಡಿದ್ದೇವೆ. ನಮಗೆ ಇದು ಕಷ್ಟಕರವೆಂದು ಅನಿಸಬಹುದು ಮತ್ತು ಬೇರೆ ಯಾರೂ ನಮ್ಮನ್ನು ಅನುಸರಿಸುತ್ತಿಲ್ಲ. ಆದರೆ ಇತರರು ಅನುಸರಿಸುತ್ತಿಲ್ಲವಾದ್ದರಿಂದ ಅವರ ನಾನು ಏನಾಗುತ್ತದೆ ಎಂದು ಕ್ಷೀಣಿಸುತ್ತದೆ. ಏಕೆಂದರೆ ಅವರು ಜೀವನದ ಶಿಸ್ತುಗಳನ್ನು ಮುರಿಯುತ್ತಿದ್ದಾರೆ. ನಾವು ಜೀವನದಲ್ಲಿ ಶಿಸ್ತುಗಳನ್ನು ಹೆಚ್ಚು ಅನುಸರಿಸುತ್ತೇವೆ. ಆತ್ಮವು ಹೆಚ್ಚು ಶಕ್ತಿಶಾಲಿಯಾಗುತ್ತದೆ. ಶ್ರೀರಾಮನು ಸೀತೆಯ ಸುತ್ತ ಒಂದು ವೃತ್ತವನ್ನು ರಚಿಸಿದನು ಮತ್ತು ಅವಳು ಆ ಗೆರೆಯನ್ನು ದಾಟದಿರುವವರೆಗೆ ನೀವು ಸುರಕ್ಷಿತವಾಗಿರುತ್ತೀರಿ ಎಂದು ಅವಳಿಗೆ ಹೇಳಲಾಯಿತು. ಹಾಗಾಗಿ ರಾವಣನು ಅಷ್ಟೊಂದು ಶಕ್ತಿಶಾಲಿಯಾಗಿದ್ದರೂ ಹೊರಗೆ ಕಾಯುವುದನ್ನು ಬಿಟ್ಟು ಅವನಿಗೆ ಬೇರೆ ದಾರಿ ಇರಲಿಲ್ಲ. ಇದು ಒಂದು ಸಂದೇಶ. ಆ ರಾವಣನು ಆ ಗೆರೆಯನ್ನು ದಾಟಿ ಒಳಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಆದರೆ ರಾವಣ ಯಾರು ಎಂದು ನಾವು ಎಂದಿಗೂ ಯೋಚಿಸಲಿಲ್ಲವೇ? ಅವನು ತುಂಬಾ ಶಕ್ತಿಶಾಲಿಯಾಗಿದ್ದನು. ಅವನ ಬಳಿ ದೊಡ್ಡ ಸೈನ್ಯವಿತ್ತು. ಆದರೂ ಅವನಿಗೆ ಗೆರೆಯನ್ನು ದಾಟಿ ಆ ವೃತ್ತವನ್ನು ಪ್ರವೇಶಿಸಲು ಸಾಧ್ಯವಾಗಲಿಲ್ಲವೇ?
ಅದು ಯಾವ ಸಾಲು? ಅದು ಶಿಸ್ತುಗಳ ಸಾಲಾಗಿತ್ತು. ಆದ್ದರಿಂದ ರಾವಣ ಹೊರಗೆ ನಿಂತು ಸೀತೆಯನ್ನು ಪ್ರಲೋಭಿಸಿದನು. ಅವನು ತನ್ನ ನೋಟವನ್ನು ಆಕರ್ಷಕವಾಗಿ ಬದಲಾಯಿಸಿಕೊಂಡನು. ಆದರೆ ರಾವಣನು ಸೀತೆಯನ್ನು ಯಾವಾಗ ಸೆರೆ ಹಿಡಿದನು? ಸೀತೆ ಆ ಗೆರೆಯನ್ನು ದಾಟಿದ ಮಾತ್ರ. ರಾವಣನಿಗೆ ಅದನ್ನು ದಾಟಿ ಒಳಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ರಾವಣನು ಪ್ರವೇಶಿಸಲು ಸಾಧ್ಯವಾಗದ ಆ ಗೆರೆ ಇದು ನಮ್ಮ ಜೀವನದಲ್ಲಿ ಶಿಸ್ತುಗಳ ರೇಖೆಯನ್ನು ಸಂಕೇತಿಸುತ್ತದೆ. ಮತ್ತು ರಾವಣ ಯಾರು? ನಮ್ಮ ಜೀವನದಲ್ಲಿನ ದೌರ್ಬಲ್ಯಗಳು ಅವನಿಂದ ಸಂಕೇತಿಸಲ್ಪಟ್ಟಿವೆ. ಅಹಂಕಾರ, ಕೋಪ, ದ್ವೇಷ ಇವು ಆತ್ಮದ ದೌರ್ಬಲ್ಯಗಳು. ಇದು ನಮ್ಮ ಜೀವನವನ್ನು ಪ್ರವೇಶಿಸುತ್ತವೆ. ನಾವು ನಮ್ಮ ಜೀವನದ ಶಿಸ್ತುಗಳನ್ನು ದಾಟಿದಾಗ ನಾವು ವೈಯಕ್ತಿಕ ಶಿಸ್ತುಗಳನ್ನು ಅನುಸರಿಸಬೇಕು. ದೇಹಕ್ಕೆ ಶಿಸ್ತುಗಳು. ದೇಹಕ್ಕೆ ಏನು ಆಹಾರ ನೀಡಬೇಕು, ಏನು ತಿನ್ನಬೇಕು, ಏನು ಕುಡಿಯಬೇಕು ಎಂಬ ಶಿಸ್ತು. ದೇಹಕ್ಕೆ ಹೇಗೆ ಕಾಳಜಿ ವಹಿಸುವುದು ಒಳಗೊಂಡಿರುವ ಶಿಸ್ತುಗಳು. ನಮ್ಮ ಸಂಬಂಧಗಳಲ್ಲಿ ಶಿಸ್ತು ಮತ್ತು ನಮ್ಮ ವ್ಯವಹಾರದಲ್ಲಿನ ಶಿಸ್ತುಗಳು. ಪ್ರಕೃತಿಯ ಬಗ್ಗೆ ನಮ್ಮ ಶಿಸ್ತು. ನಮ್ಮ ಸುತ್ತಲಿನ ಸಮಸ್ಯೆಗಳು ನಾವು ಶಿಸ್ತುಗಳನ್ನು ದಾಟಿದ್ದರಿಂದ ಮಾತ್ರ ಮತ್ತು ನಾವು ಆ ವಿಷಯಗಳನ್ನು ಸರಿಪಡಿಸಬಹುದು. ಆದ್ದರಿಂದ ಇತರರು ಶಿಸ್ತುಗಳನ್ನು ದಾಟುತ್ತಿದ್ದಾರೆ ಎಂಬ ಕಾರಣಕ್ಕಾಗಿ ನಾವು ಅವರನ್ನು ಅನುಕರಿಸಬಾರದು. ನಾವು ಶಿಸ್ತುಗಳನ್ನು ದಾಟಬಾರದು. ನಾವು ಇತರ ಜನರೊಂದಿಗೆ ಪೂರ್ಣಗೊಳಿಸಿದಾಗ ಅಥವಾ ಹೋಲಿಸಿದಾಗ ಅವರ ಜೀವನದ ಯಾವ ಸೀಮಿತ ಭಾಗವನ್ನು ನಾವು ನೋಡುತ್ತಿದ್ದೇವೆ? ನಾವು ಹೇಳುತ್ತೇವೆ, ಅವರು ತುಂಬ ಯಶಸ್ವಿಯಾಗಿದ್ದಾರೆ, ಅವರ ಬಳಿ ಎಂತಹ ದೊಡ್ಡ ಕಚೇರಿ ಇದೆ ನೋಡಿ, ಅವರ ಮನೆ ತುಂಬ ದೊಡ್ಡದಾಗಿದೆ, ಅವರ ಕಾರು ತುಂಬ ಐಷಾರಾಮವಾಗಿದೆ. ಅವರ ಜೀವನದ ಯಾವ ಭಾಗವನ್ನು ನಾವು ನೋಡುತ್ತಿದ್ದೇವೆ? ಹೊರಗೆ ಕಾಣುವುದಷ್ಟೇ. ಅವರು ಆಂತರಿಕವಾಗಿ ಸಂತೋಷವಾಗಿದ್ದಾರೆಯೇ ಎಂದು ನೀವು ಕಷ್ಟದಿಂದ ಹೇಳಲು ಸಾಧ್ಯವಿಲ್ಲ. ಅವರ ಸಂಬಂಧಗಳು ಎಷ್ಟು ಸುಗಮವಾಗಿವೆ ಎಂದು ನೀವು ನೋಡಲು ಸಾಧ್ಯವಿಲ್ಲ. ಅವರಿಗೆ ಮಾತ್ರ ಈ ವಿಷಯಗಳು ತಿಳಿಯುತ್ತವೆ. ಆದ್ದರಿಂದ ನಾವು ತಪ್ಪು ನಿಯತಾಂಕಗಳೊಂದಿಗೆ ಹೋಲಿಸಿದರೆ, ನಾವು ಗೆರೆ ದಾಟಿದರೆ ಇತರ ಜನರು ಗೆರೆ ದಾಟುವುದನ್ನು ನೋಡುವುದು ಅದು ಅವರ ಹಣೆಬರಹವಾಗಿತ್ತು. ಆದರೆ ಈಗ ನಾವು ನಮ್ಮ ಹಣೆಬರಹವನ್ನು ಹಾಳು ಮಾಡಿದ್ದೇವೆ. ಆದ್ದರಿಂದ ಇದು ನಾವು ಇತರ ಜನರನ್ನು ಅನುಕರಿಸುವ ಸಮಯವಲ್ಲ. ಏಕೆಂದರೆ ಹೆಚ್ಚಿನ ಜನರು ಕೆಂಪು ಸಿಗ್ನಲ್ ದಾಟುತ್ತಿದ್ದಾರೆ ಮತ್ತು ಇಂದು ಬಹಳ ಕಡಿಮೆ ಜನರು ಕಾಯುತ್ತಿದ್ದಾರೆ. ಹಾಗಾಗಿ ಹೆಚ್ಚಿನವರು ಮಾಡುವುದನ್ನು ನಾವು ಅನುಕರಿಸಿದರೆ ನಾವು ತಪ್ಪು ಕರ್ಮಗಳನ್ನು ಮಾಡುತ್ತೇವೆ. ಈಗ ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಳುವ ಸಮಯ. ನನಗೆ ಯಾವುದು ಸರಿ? ನನ್ನ ಕರ್ಮಕ್ಕೆ ಯಾವುದು ಸರಿ? ನನ್ನ ಆಂತರಿಕ ಶಕ್ತಿಯನ್ನು ಹೆಚ್ಚಿಸಲು ಸರಿಯಾದ ಕರ್ಮ ಯಾವುದು ಇಲ್ಲಿ? ಮತ್ತು ಆಗಾಗ್ಗೆ ನೀವು ಸರಿಯಾದ ಕರ್ಮಗಳನ್ನು ಆರಿಸಿದಾಗ ನಿಮ್ಮ ಸುತ್ತಮುತ್ತಲಿನ ಜನರು ಅದು ತಪ್ಪು ಎಂದು ನಿಮಗೆ ಹೇಳಬಹುದು. ಏಕೆಂದರೆ ನಿಮಗೆ ಸರಿಯಾದದ್ದು ಇತರರಿಗೆ ಸರಿಯಾಗದೇ ಇರಬಹುದು. ಆದ್ದರಿಂದ ಮೊದಲನೇದಾಗಿ ಸರಿಯಾದ ಕರ್ಮಗಳನ್ನು ಆರಿಸಿಕೊಳ್ಳುವುದು ಮತ್ತು ನಂತರ ಸರಿಯಾದದ್ದರ ಪರವಾಗಿ ನಿಲ್ಲುವ ಶಕ್ತಿಯನ್ನು ಹೊಂದಿರುವುದು. ಆದರೆ ನಾವು ಹೀಗೆ ಮಾಡಿದಾಗ ನಾನು ನ ಶಕ್ತಿ ಹೆಚ್ಚಾಗಲು ಪ್ರಾರಂಭವಾಗುತ್ತದೆ.
ನಮ್ಮ ಬ್ಯಾಂಕಿನಲ್ಲಿ ಆಶೀರ್ವಾದಗಳು ಸಂಗ್ರಹವಾಗುತ್ತವೆ. ನಾವು ಗಳಿಸುವ ಆಶೀರ್ವಾದಗಳು ನಮ್ಮನ್ನು ರಕ್ಷಿಸುವುದಲ್ಲದೆ ನಮ್ಮ ಕುಟುಂಬವನ್ನು ರಕ್ಷಿಸುತ್ತವೆ. ಮನೆಗೆ ಎಷ್ಟು ಹಣ ಬರುತ್ತದೆ ಎನ್ನುವುದಕ್ಕಿಂತ ಅದು ಹೇಗೆ ಬರುತ್ತದೆ ಎನ್ನುವುದರ ಮೇಲೆ ಗಮನ ಹರಿಸುವುದು ಮುಖ್ಯ. ಏನೇ ಆಗಿದ್ದರೂ ಅದು ಸಂಭವಿಸಿರುವುದು. ಏಕೆಂದರೆ ಎಲ್ಲೋ ಪ್ರತಿಯೊಂದು ಸಂಸ್ಥೆ ಮತ್ತು ಪ್ರತಿಯೊಂದು ವ್ಯವಹಾರ ಸಂಸ್ಥೆಯು ತಾವು ಎಷ್ಟು ಸಾಧಿಸಿದ್ದೇವೆ ಎಂಬುದರ ಮೇಲೆ ಮಾತ್ರ ಕೇಂದ್ರೀಕರಿಸುತ್ತದೆ. ಅದನ್ನು ಹೇಗೆ ಸಾಧಿಸಲಾಗಿದೆ ಎಂಬುದರ ಮೇಲೆ ಗಮನವಿಲ್ಲ. ಕೆಲಸ ಮಾಡುವಾಗ ಜನರು ಸಂತೋಷವಾಗಿದ್ದಾರೆಯೇ ಎಂದು ಯಾರೂ ಪರಿಶೀಲಿಸುತ್ತಿಲ್ಲ. ನಾವು ಕೆಲಸ ಮಾಡುತ್ತಿರುವ ಜನರು ಸಂತೋಷವಾಗಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ನಾವು ಗಮನಿಸುತ್ತಿಲ್ಲ. ಅದು ಕೆಲಸ ಮಾಡುತ್ತಲೇ ಇರಿ, ನಿಮ್ಮ ಗುರಿಗಳನ್ನು ಸಾಧಿಸಿ ಮತ್ತು ಮುಂದಿನ ವರ್ಷಕ್ಕೆ ನಿಮ್ಮ ಗುರಿಗಳನ್ನು ಹೆಚ್ಚಿಸಿ. ಪರಿಣಾಮವಾಗಿ ಗುರಿಗಳನ್ನು ಸಾಧಿಸಲಾಯಿತು, ಆದರೆ ಅವುಗಳಿಗೆ ಬೆಲೆ ತೆರಬೇಕಾಯಿತು. ನಮ್ಮ ಜೀವನ ಇನ್ನೂ ನಮ್ಮ ಕೈಯಿಂದ ಜಾರಿಲ್ಲ. ನಾವು ಅದನ್ನು ನಮ್ಮ ನಿಯಂತ್ರಣಕ್ಕೆ ಮರಳಿ ತರಬಹುದು. ನಾವು ಎಷ್ಟು ಸಂಪಾದಿಸುತ್ತಿದ್ದೇವೆ? ಇನ್ನೂ ಮುಖ್ಯವಾದ ಪ್ರಶ್ನೆ, ನಾವು ಹೇಗೆ ಗಳಿಸುತ್ತಿದ್ದೇವೆ? ನಮ್ಮ ಆದ್ಯತೆ ಸರಿಯಾಗಿರಬೇಕು. ನಾವು ಎಷ್ಟು ಸಂಪಾದಿಸಬಹುದು, ಅದು ಸ್ವಲ್ಪ ಕಡಿಮೆಯಾದರೂ ಪರವಾಗಿಲ್ಲ. ನಾವು ಅದನ್ನು ಹೇಗೆ ಗಳಿಸಿದೆವು ಅದು ಸರಿಯಾಗಿದ್ದರೆ ನಾವು ಜೀವನದಲ್ಲಿ ಬಯಸುವ ಸಂತೋಷವನ್ನು ಅನುಭವಿಸಲಾಗುತ್ತದೆ. ಏಕೆಂದರೆ ಜನರು ಏನೇ ಸಂಪಾದಿಸುತ್ತಿದ್ದರೂ ಅದು ಸಂತೋಷವಾಗಿರಲು. ಯಾರನ್ನಾದರೂ ಇಷ್ಟೊಂದು ಹಣದಿಂದ ಏನು ಮಾಡುತ್ತಾರೆ ಎಂದು ಕೇಳಿ, ಅವರು ಉತ್ತರಿಸುತ್ತಾರೆ, ನನ್ನ ಕುಟುಂಬವನ್ನು ಸಂತೋಷಪಡಿಸಲು, ನನ್ನ ಕುಟುಂಬಕ್ಕೆ ಸಂತೋಷ ನೀಡಲು ನಾನು ಬಯಸುತ್ತೇನೆ. ನಾನು ಹಣದಿಂದ ಕುಟುಂಬಕ್ಕೆ ಸಾಂತ್ವನ ಹೇಳುತ್ತಿದ್ದೇನೆ, ಸಂತೋಷವನ್ನಲ್ಲ. ನಾವು ಹಣ ಗಳಿಸಿದ್ದು ಹೇಗೆ? ನಾವು ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಯಾವುದೇ ವ್ಯವಹಾರ ಮಾಡಿದರೂ ಆ ವ್ಯಕ್ತಿಯು ಆ ವ್ಯವಹಾರದಿಂದ ತೃಪ್ತರಾಗಿರಬೇಕು. ನಿಜ ಹೇಳಬೇಕೆಂದರೆ ನ್ಯಾಯಯುತವೂ ಅಲ್ಲ, ಅವರಿಗೇ ಹೆಚ್ಚು ಪ್ರಯೋಜನಕಾರಿ. ಏಕೆಂದರೆ ನ್ಯಾಯಯುತವಾಗಿ ಹೇಳಬೇಕೆಂದರೆ ಅದರಲ್ಲಿ 10%, 10% ನಮ್ಮ ಕಡೆಗೆ ನನ್ನ ಸಲಹೆ. ಏಕೆಂದರೆ ನಾವು ನಮ್ಮ ದೃಷ್ಟಿಕೋನದಿಂದ ನ್ಯಾಯದ ಬಗ್ಗೆ ಯೋಚಿಸುತ್ತಿದ್ದೇವೆ ಅಲ್ಲವೇ? ನಾವು ಹೇಳುತ್ತೇವೆ, ಹೌದು, ಇಷ್ಟೇ ನ್ಯಾಯ. ಹಾಗಾಗಿ ನಾವು ಆ 10%, 10% ಅವರ ಕಡೆಗೆ ಬಗ್ಗಿಸಬೇಕಾಗಿದೆ. ನೀವು 10% ಅವರ ಬದಿಗೆ ಬಾಗಿಸಿದಾಗ ಸಮೀಕರಣವು ನ್ಯಾಯಯುತವಾಗಿದೆ ಎಂದು ಹೊಂದಿಸುತ್ತದೆ. ಮತ್ತು ನೀವು ಇತರ ಜನರಿಗೆ ಒಳ್ಳೆಯದನ್ನು ಯೋಚಿಸಿದಾಗ ಹಾಗಾದರೆ ನಿಮ್ಮಿಂದ ಏನೂ ತಪ್ಪಾಗಲು ಸಾಧ್ಯವಿಲ್ಲ. ಎಲ್ಲವೂ ನ್ಯಾಯಯುತವಾಗಿದೆ. ಕರ್ಮದ ನಿಯಮ ಯಾವಾಗಲೂ ಕೆಲಸ ಮಾಡುತ್ತದೆ. ನೀವು ಇನ್ನೊಬ್ಬ ವ್ಯಕ್ತಿಗೆ ಶುದ್ಧ ಶಕ್ತಿಯನ್ನು ಹೊರಸೂಸಿದಾಗ ನಾವು ನಿಮ್ಮನ್ನು ಸೇವೆ ಮಾಡಲು ಭೇಟಿಯಾಗುತ್ತಿದ್ದೇನೆ. ಇನ್ನೊಬ್ಬ ವ್ಯಕ್ತಿಗೆ ಆ ವ್ಯಕ್ತಿ ಏನು ಹೇಳುತ್ತಿದ್ದರೂ ಅದು ನನ್ನ ಲಾಭಕ್ಕಾಗಿ ಎಂಬ ಕಂಪನ ಬರುತ್ತದೆ. ಅವರಿಗೆ ಕಂಪನ ಸಿಗುತ್ತದೆಯೇ ಇಲ್ಲವೋ ಅವರಿಗೆ ಆಗುತ್ತದೆ. ಪ್ರತಿಯೊಬ್ಬರು ಆ ಕಂಪನಗಳನ್ನು ಅನುಭವಿಸುತ್ತಾರೆ. ಹೌದು, ನಿಜಕ್ಕೂ ನಿಜ.
ನೀವು ಬೇರೆಯೊಬ್ಬರ ಹಿತಾಸಕ್ತಿಯ ಬಗ್ಗೆ ಮಾತ್ರ ಯೋಚಿಸಬೇಕು, ಏಕೆಂದರೆ ನೀವು ಇನ್ನೊಬ್ಬ ವ್ಯಕ್ತಿಗೆ ಸೇವೆ ಸಲ್ಲಿಸಲು ಅಲ್ಲಿಗೆ ಹೋಗಿದ್ದೀರಿ. ಅದಕ್ಕಾಗಿಯೇ ಸೇವಾಭಾವ, ಸೇವೆ ಮಾಡುವ ಉದ್ದೇಶ, ಸೇವೆ ಮಾಡುವ ಉದ್ದೇಶದಿಂದ ವ್ಯವಹಾರ. ವ್ಯವಹಾರವು ನನಗೆ ಲಾಭವನ್ನು ತರುವುದಿಲ್ಲ. ವ್ಯವಹಾರ ಎಂದರೆ ಜನರಿಗೆ ಲಾಭ ಮಾಡುವುದು. ಅದೇ ವ್ಯಾಪಾರ ಮಾಡಲು ಕಾರಣ. ಮತ್ತು ಇತರರಿಗೆ ಪ್ರಯೋಜನವನ್ನು ನೀಡುವ ಪ್ರತಿಕ್ರಿಯೆಯಲ್ಲಿ ನಾನು ಸಂಪಾದಿಸುತ್ತಿದ್ದೇನೆ. ಆದರೆ ವ್ಯವಹಾರವು ಉತ್ಪನ್ನ ವ್ಯವಹಾರವಲ್ಲ. ವಹಿವಾಟು ಒಂದು ಇಂಧನ ವಹಿವಾಟು. ನೀವು ಯಾರೊಂದಿಗಾದರೂ ಒಪ್ಪಂದ ಮಾಡಿಕೊಂಡಿದ್ದರೆ, ನೀವು ಆ ಒಪ್ಪಂದಕ್ಕೆ ಸಹಿ ಹಾಕಿದ್ದರೆ ಅವರು ನಿಮಗೆ ಮುಂಗಡ ಹಣ ನೀಡುತ್ತಾರೆ. ಆದರೆ ಆ ಒಪ್ಪಂದ ಕೆಲವೇ ದಿನಗಳಲ್ಲಿ ಮುರಿದು ಬಿದ್ದು ಅದು ಯಶಸ್ವಿಯಾಗಲಿಲ್ಲ ಎಂದು ಭಾವಿಸೋಣ. ಜಗತ್ತಿನ ನೀತಿಶಾಸ್ತ್ರ ಏನು ಹೇಳುತ್ತದೆ? ಅವರು ಈಗಾಗಲೇ ಮುಂಗಡ ಹಣ ಪಾವತಿಸಿದ್ದಾರೆ. ಅವರು ವ್ಯಾಪಾರ ಮಾಡಿದ್ದರೆ ನಾವು ಏನು ಮಾಡಬಹುದು? ಉನ್ನತ ನೈತಿಕತೆ ಇರುವ ಯಾರಾದರೂ ಹೇಳುತ್ತಾರೆ, ಕೆಲಸ ಆಗಲಿಲ್ಲ, ಆದ್ದರಿಂದ ನಿಮ್ಮ ಮುಂಗಡವನ್ನು ಹಿಂದಕ್ಕೆ ತೆಗೆದುಕೊಳ್ಳಿ, ನಾವು ನಂತರ ಭೇಟಿಯಾಗೋಣ. ಆ ವ್ಯಕ್ತಿ ಆಶೀರ್ವಾದ ಗಳಿಸಿದನು. ಈ ರೀತಿ ಆಶೀರ್ವಾದ ಗಳಿಸುವ ಯಾರಾದರೂ ಭವಿಷ್ಯದಲ್ಲಿ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕುತ್ತಾರೆ. ಇದನ್ನು ಪ್ರಯೋಗ ಮಾಡಬೇಕಾಗಿದೆ. ಇದನ್ನು ನಿಮ್ಮ ನೈತಿಕತೆಯನ್ನು ಹೆಚ್ಚು ಹೆಚ್ಚು ಎತ್ತರಕ್ಕೆ ಏರಿಸುವುದು ಎಂದು ಕರೆಯಲಾಗುತ್ತದೆ. ಆಗ ಆ ಆಂತರಿಕ ಶಕ್ತಿ ಹೆಚ್ಚಾಗುತ್ತದೆ. ಆದರೆ ಅದನ್ನು ಮಾಡಲು ವಿಶೇಷವಾಗಿ ನಮ್ಮ ಸುತ್ತಮುತ್ತಲಿನ ಜನರು ಅದನ್ನು ಮಾಡುತ್ತಿದ್ದಾಗ, ವಿಶೇಷವಾಗಿ ನಮ್ಮ ಸುತ್ತಮುತ್ತಲಿನ ಜನರು ನಾವು ನೈತಿಕವಾಗಿರುವುದಕ್ಕಾಗಿ ನಮ್ಮನ್ನು ಗೇಲಿ ಮಾಡಬಹುದು. ಹಾಗಾದರೆ ನೈತಿಕವಾಗಿರಲು ನಾವು ನಾನು ಶಕ್ತಿಗೆ ಏನು ಮಾಡಬೇಕು? ನಮ್ಮ ಕರ್ಮ ಹೇಗಿರುತ್ತದೆಯೋ ಹಾಗೆಯೇ ನಮ್ಮ ಹಣೆಬರಹವೂ ಇರುತ್ತದೆ. ಸುಂದರವಾದ ಹಣೆಬರಹವನ್ನು ಹೊಂದಲು ನಮ್ಮ ಕರ್ಮವು ಪರಿಪೂರ್ಣವಾಗಿರಬೇಕು. ಕರ್ಮ ಎಂದರೆ ಕೇವಲ ವ್ಯವಹಾರ ಒಪ್ಪಂದವಲ್ಲ. ಇದು ನಾವು ಇತರ ಜನರೊಂದಿಗೆ ಹೇಗೆ ಕೆಲಸ ಮಾಡುತ್ತೇವೆ ಎಂಬುದರ ಬಗ್ಗೆಯೂ ಆಗಿದೆ. ನಾವು ಪ್ರಾಮಾಣಿಕವಾಗಿ ಮತ್ತು ನೈತಿಕವಾಗಿ ಮಾಡುತ್ತಿದ್ದೇವೆ ಎಂದು ಭಾವಿಸೋಣ. ಆದರೆ ನಾವು ಇತರ ಜನರನ್ನು ಬೈಯುತ್ತಿದ್ದೇವೆ. ಇದರಿಂದ ಅವರು ಸಮಯಕ್ಕೆ ಸರಿಯಾಗಿ ಕೆಲಸ ಮುಗಿಸುತ್ತಾರೆ. ಹಾಗಾದರೆ ಅದು ನೈತಿಕವಲ್ಲ, ಅಲ್ಲವೇ? ಕೆಲಸ ಮುಗಿಸಲು ನೀವು ಯಾರೋ ಒಬ್ಬರಿಗೆ ನೋವು ಕೊಟ್ಟಿದ್ದೀಯಾ? ನಾವು ಹಾಗೆ ಮಾಡುವುದು ಬೇಡ. ನಾವು ಕೆಲಸ ಮಾಡುವ ಜನರು ಎಲ್ಲರೂ ನಮ್ಮೊಂದಿಗೆ ತೃಪ್ತರಾಗಿರಬೇಕು. ನಾವು ಯಾರನ್ನೂ ಸಂತೋಷಪಡಿಸುತ್ತಿಲ್ಲ, ಎಲ್ಲರನ್ನೂ ಮರೆತು ಬಿಡಿ. ಆದರೆ ನಾವು ಯಾರನ್ನು ಸಂತೋಷಪಡಿಸುವುದೇ ಇಲ್ಲ. ಯಾರನ್ನು ಮೆಚ್ಚಿಸಬೇಡಿ. ನಿಮ್ಮ ಸ್ವಂತ ಆತ್ಮಸಾಕ್ಷಿಯೊಂದಿಗೆ ಶುದ್ಧರಾಗಿರಿ. ಯಾರನ್ನು ಮೆಚ್ಚಿಸಲು ಏನನ್ನು ಮಾಡಬೇಡಿ. ಕೆಲವೊಮ್ಮೆ ನೀವು ಸಂಪೂರ್ಣವಾಗಿ ಪ್ರಾಮಾಣಿಕ ಮತ್ತು ಸ್ವಚ್ಛವಾಗಿದ್ದಾಗ ಇನ್ನೊಬ್ಬ ವ್ಯಕ್ತಿ ಕೋಪಗೊಳ್ಳಬಹುದು. ಆ ವ್ಯಕ್ತಿಯನ್ನು ಮೆಚ್ಚಿಸಲು ನಾವು ನಮ್ಮ ತತ್ವಗಳಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ. ಆದರೆ ನಾವು ನಮ್ಮ ಕರ್ಮವನ್ನು ಉನ್ನತ ಮಟ್ಟದಲ್ಲಿರಿಸುತ್ತೇವೆ. ಇಂದು ಅವರು ನಮ್ಮೊಂದಿಗೆ ಸಂತೋಷವಾಗಿರದೇ ಇರಬಹುದು, ಆದರೆ ದೀರ್ಘಾವಧಿಯಲ್ಲಿ ಅವರಿಗೂ ಲಾಭವಾಗುತ್ತದೆ. ಇವತ್ತಲ್ಲದಿದ್ದರೂ ಕನಿಷ್ಠ ಒಂದು ವರ್ಷ ನಂತರವಾದರೂ ಅವರು ಹೇಳುತ್ತಾರೆ, ಈ ವ್ಯಕ್ತಿ ಹೇಳಿದ್ದು ಸರಿ.
ದೇವರು ಒಂದು ಸುಂದರವಾದ ಘೋಷಣೆಯನ್ನು ನೀಡುತ್ತಾನೆ. ಸತ್ಯದ ದೋಣಿ ಅಳುಗಾಡಬಹುದು, ಆದರೆ ಅದು ಎಂದಿಗೂ ಮುಳುಗುವುದಿಲ್ಲ. ಸತ್ಯದ ದೋಣಿ ಅಳುಗಾಡುತ್ತದೆ ಮತ್ತು ಅಲ್ಲಾಡುತ್ತದೆ. ಇಂದಿನ ಕಾಲದಲ್ಲಿ ಅದು ತುಂಬ ಅಳುಗಾಡಬಹುದು, ಆದರೆ ಪರವಾಗಿಲ್ಲ. ಆದರೆ ನಾವು ಆಂತರಿಕವಾಗಿ ಸಂತೋಷವಾಗಿರುವಾಗ ದೋಣಿ ಅಲ್ಲಾಡಿದಾಗಲೂ ಅದು ಮಜವಾಗಿ ಕಾಣುತ್ತದೆ. ನಾವು ಹೇಳುತ್ತೇವೆ, ಮುಂದುವರಿಯಿರಿ ಮತ್ತು ನಿಮಗೆ ಬೇಕಾದ್ದನ್ನು ಮಾಡಿ, ನಾವು ಅದಕ್ಕೆ ಒಗ್ಗಿಕೊಂಡಿದ್ದೇವೆ. ನೀವು ಆಂತರಿಕವಾಗಿ ಸಂತೋಷವಾಗಿರುವುದರಿಂದ ದೋಣಿಯ ಅಳುಗಾಟ ಕೂಡ ಮೋಜಿನಂತೆ ತೋರುತ್ತದೆ. ಇಲ್ಲಿ ನಮ್ಮ ಕರ್ಮ ಸರಿಯಾಗಿದೆ ಎಂದು ನಮಗೆ ತಿಳಿದಿದೆ. ನೀವು ದೋಣಿಯನ್ನು ಎಷ್ಟು ಬೇಕಾದರೂ ಅಲುಗಾಡಿಸುತ್ತೀರಿ, ನೀವು ಆ ದೋಣಿಯನ್ನು ಮುಳುಗಿಸಲು ಸಾಧ್ಯವಿಲ್ಲ. ಅಂತಿಮ ಫಲಿತಾಂಶ ಮಾತ್ರವಲ್ಲ, ವರ್ತಮಾನವು ಸುಂದರವಾಗಿರುತ್ತದೆ. ಅಂತಿಮ ಫಲಿತಾಂಶಕ್ಕಾಗಿ ನಾವು ಏನನ್ನು ಮಾಡಬೇಕಾಗಿಲ್ಲ. ವರ್ತಮಾನ ತುಂಬ ಸುಂದರವಾಗಿದೆ. ನಾವು ನಮ್ಮ ಶಕ್ತಿಯನ್ನು ಸಂಗ್ರಹಿಸುತ್ತೇವೆ. ಜೀವನದಲ್ಲಿ ಒಂದು ದೊಡ್ಡ ಬಿಕ್ಕಟ್ಟು ಬಂದರೂ ಸಹ, ಇಷ್ಟು ದೊಡ್ಡ ಸವಾಲಿನ ಹೊರತಾಗಿಯೂ ನೀವು ಅದನ್ನು ಅರಿತುಕೊಳ್ಳುವುದಿಲ್ಲ. ನಾನು ಇಷ್ಟೊಂದು ಸುಲಭವಾಗಿ, ಶಾಂತವಾಗಿ ಮತ್ತು ಸ್ಥಿರವಾಗಿ ಇರುವುದು ಹೇಗೆ? ಅದು ಹೇಗೆ ಸಾಧ್ಯ? ಆದರೆ ನಾವು ಆ ಶಕ್ತಿಯನ್ನು ಗಳಿಸಿದ್ದೇವೆ. ನಾವು ಅದನ್ನು ಗಳಿಸಿದ್ದೇವೆ. ನಾವು ಗಳಿಸಿದ ಆ ಶಕ್ತಿ ಮತ್ತು ಆಶೀರ್ವಾದಗಳು ಅವು ನಮ್ಮನ್ನು ಸ್ಥಿರವಾಗಿರುವುದಷ್ಟೇ ಅಲ್ಲ, ನಾವು ನಮ್ಮ ಕುಟುಂಬಕ್ಕೂ ಶಕ್ತಿಶಾಲಿಯಾಗುತ್ತೇವೆ. ಇಂದಿನ ಮಕ್ಕಳು ಸಣ್ಣ ಪುಟ್ಟ ವಿಷಯಗಳಿಗೂ ಚಿಂತಿತರಾಗುತ್ತಾರೆ. ಅವರು ಪರೀಕ್ಷೆಗಳ ಬಗ್ಗೆ ಉದ್ವಿಗ್ನರಾಗುತ್ತಾರೆ. ಕೇವಲ ಉದ್ವಿಗ್ನತೆ ಮಾತ್ರವಲ್ಲ, ಇಂದು ಅವರ ಆತಂಕವನ್ನು ಹೋಗಲಾಡಿಸಲು ಔಷಧಿಗಳನ್ನು ತೆಗೆದುಕೊಳ್ಳುತ್ತಾರೆ. ನಾವು ಈ ಯುಗದ ಮೂಲಕ ಹೋಗುತ್ತಿದ್ದೇವೆ. ಮುಂಬರುವ ವರ್ಷಗಳಲ್ಲಿ ನೋಡಿ, ಜನರಿಗೆ ಎಲ್ಲವೂ ಸಿಗುತ್ತದೆ, ಆದರೆ ಅವರು ಕಾಳಜಿ ವಹಿಸದ ಅಂಶವು ಮುಗಿಯುತ್ತದೆ. ನಾವು ಜೀವನದ ಯಾವುದೇ ಅಂಶಕ್ಕಾಗಿ ಕೆಲಸ ಮಾಡಿದರೂ ನಾವು ಅದನ್ನು ಗಳಿಸುತ್ತೇವೆ. ನಾವು ಈ ಬಗ್ಗೆ ಪ್ರಯತ್ನಗಳನ್ನು ಮಾಡುತ್ತಿಲ್ಲ. ಕಳೆದ 2 ವರ್ಷಗಳಲ್ಲಿ ನಾನು ಹಲವಾರು ಮಕ್ಕಳನ್ನು ಭೇಟಿಯಾದೆ. 12ನೇ ತರಗತಿಯ ಪರೀಕ್ಷೆಗಳನ್ನು ಎದುರಿಸಲು ಅವರು ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. 10 ವರ್ಷಗಳ ನಂತರ ಅವರು ಯಾವುದೇ ವ್ಯವಹಾರವನ್ನು ಪ್ರವೇಶಿಸಿದಾಗ ಏನು ಮಾಡುತ್ತಾರೆ? ನಾನು ಅವರಿಗೆ ಶಕ್ತಿ ನೀಡಬೇಕು. ಅದು ಆ ಮಕ್ಕಳ ತಪ್ಪಲ್ಲ, ಅವರು ಇನ್ನೂ ಜೀವನಕ್ಕೆ ಒಡ್ಡಿಕೊಂಡಿಲ್ಲ. ಕೊರತೆ ಎಲ್ಲಿಂದ ಬರುತ್ತದೆ? ಪೋಷಕರು ಮಗುವಿಗೆ ಅಧಿಕಾರ ನೀಡಲು ಯಾವುದೇ ಪ್ರಯತ್ನ ಮಾಡಿಲ್ಲ. ಮಗುವನ್ನು ಒಳ್ಳೆಯ ಶಾಲೆಗೆ ಸೇರಿಸಲು ಮತ್ತು ಎಲ್ಲ ಸೌಕರ್ಯಗಳನ್ನು ನೀಡಲು ಪೋಷಕರು ಶ್ರಮಿಸಿದ್ದಾರೆ. ಉದ್ದೇಶ ತುಂಬ ಒಳ್ಳೆಯದಿತ್ತು. ನನಗೆ ಅತ್ಯುತ್ತಮ ಶಾಲೆಗೆ ಹೋಗುವ ಅವಕಾಶ ಸಿಗಲಿಲ್ಲ, ಆದರೆ ನನ್ನ ಮಗು ಆ ಅವಕಾಶವನ್ನು ಕಳೆದುಕೊಳ್ಳಬಾರದು. ತುಂಬ ಒಳ್ಳೆಯ ಉದ್ದೇಶ. ನನಗೆ ಯಾವುದೇ ರೀತಿಯ ಸಮಾಧಾನ ಸಿಗದಿದ್ದರೂ ಅದನ್ನು ನನ್ನ ಮಗುವಿಗೆ ಕೊಡಲೇಬೇಕು. ಆದರೆ ಪೋಷಕರು ಒಂದು ಅಂಶವನ್ನು ಮರೆತಿದ್ದಾರೆ. ನನಗೆ ಸಿಕ್ಕಿದ ಆಂತರಿಕ ಶಕ್ತಿಯ ಪ್ರಮಾಣ, ನನಗೆ ಸಿಕ್ಕಿದ ಸಂಸ್ಕಾರಗಳು, ನಾನು ಪಡೆದಿದ್ದ ಶಿಸ್ತುಗಳು, ನಾನು ಅವುಗಳನ್ನು ನನ್ನ ಮಗುವಿಗೆ ಕೊಡಬೇಕು. ನಮಗೆ ಸಿಗದಿದ್ದನ್ನು ಅವರಿಗೆ ನೀಡುವಲ್ಲಿ ನಾವು ತುಂಬ ಕಾರ್ಯನಿರತವಾಗಿದ್ದೇವೆ, ಏಕೆಂದರೆ ನಾವು ಪಡೆದಿದ್ದರ ಮೌಲ್ಯ ನಮಗೆ ತಿಳಿದಿಲ್ಲ. ಹಾಗಾದರೆ ಫಲಿತಾಂಶ ಏನಾಯಿತು? ಇಂದಿನ ಮಕ್ಕಳಿಗೆ ಎಲ್ಲವೂ ಬಾಹ್ಯವಾಗಿ ಸಿಗುತ್ತದೆ, ಆದರೆ ಎಲ್ಲವನ್ನು ಮಾಡುವವನು, ಪರೀಕ್ಷೆ ಬರೆಯುವವನು ಅಂದರೆ ನಾನು. ನಾವು ಅವರನ್ನು ಅತ್ಯುತ್ತಮ ಶಾಲೆಗೆ ಸೇರಿಸಿದ್ದೇವೆ, ಆದರೆ ಪರೀಕ್ಷೆ ಬರೆಯುವ ಅವರ ಶಕ್ತಿಯ ಬಗ್ಗೆ ಏನು? ದೇಶದ ಉನ್ನತ ಕಾಲೇಜುಗಳನ್ನು ತಲುಪುವ ವಿದ್ಯಾರ್ಥಿಗಳಿದ್ದಾರೆ. ಯಾವ ರೀತಿಯ ವಿದ್ಯಾರ್ಥಿಗಳು IIT ಅಥವಾ IIMಗಳನ್ನು ತಲುಪ್ತಾರೆ? ಶಾಲಾ ಜೀವನದಲ್ಲಿ ಮೊದಲ ರ್ಯಾಂಕ್ ಹೊರತುಪಡಿಸಿ ಬೇರೇನನ್ನು ಪಡೆದವರು. ಆದರೆ ಅವರಲ್ಲಿ ಕೆಲವರು ಅಲ್ಲಿ ಒತ್ತಡವನ್ನು ಎದುರಿಸಲು ಸಾಧ್ಯವಾಗಲಿಲ್ಲ ಮತ್ತು ಅವರು ಅನಪೇಕ್ಷಿತ ಕೆಲಸಗಳನ್ನು ಮಾಡಿದರು. ಅಂದರೆ ಅವರಿಗೆ ಎಲ್ಲವೂ ಇತ್ತು. ಅವರಿಗೆ ಕೊರತೆ ಇದ್ದ ಒಂದೇ ಒಂದು ವಿಷಯ ಯಾವುದು? ಅವರ ಜೀವನದಲ್ಲಿ ಅಮೂಲ್ಯವಾದದ್ದನ್ನು ಎದುರಿಸುವ ಶಕ್ತಿ. ಅವರ ಪೋಷಕರು ಅವರಿಗೆ ಆ ಪೋಷಣೆಯನ್ನು ನೀಡಲಿಲ್ಲ. ಓಂ ಶಾಂತಿ.